ನನ್ನ ಶಾಲೆಯ ಹೆಸರು basaveshwaraenglishhighschool. ನಾನು ಹೇಮಶ್ರೀ. ಇವತ್ತು ನಮಗೆ ವಿಜಯ್ ಪ್ರಕಾಶ್ ಸರ್ ಅವರು
ಹ್ಞೂ ಹೇಳಿ ಹೇಳಿ. ಜಯಪ್ರಕಾಶ್. ಹ್ಞೂ
ಜಯಪ್ರಕಾಶ್ ಅವರು ನಮಗೆ ಮೆಂಟರಿಂಗ್ ಮಾಡಿದ್ದಾರೆ. ಮೀನ್ಸ್ ನಾವು ಟೆಂತ್ ಅಲ್ವಾ, ಟೆನ್ಷನ್ ತೊಗೊಬಾರ್ದು ಜಾಸ್ತಿ, ಓದೋ ಟೈಮಲ್ಲಿ ಓದಬೇಕು, ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು.
ಹ್ಞೂ.
ಹಂಗಂದ್ಬಿಟ್ಟು ಯಾವಾಗಲೂ ಆಟ ಆಡ್ತಾನೆ ಇರೋದಲ್ಲ, ಫೋನ್ ನೋಡ್ತಾನೆ ಇರೋದಲ್ಲ, ಟಿ ವಿ ನೋಡ್ತಾನೆ ಇರೋದಲ್ಲ. ಅವರು ಅದಕ್ಕೆ ಅಂತ ಒಂದು ಲಿಮಿಟ್ಸ್ ಇರುತ್ತೆ ಅಂತ ತಿಳ್ಕೊಟ್ಟಿದ್ದಾರೆ. ಆಮೇಲೆ ಮೈಂಡ್ ನಮ್ಮ ನಮ್ಮನ್ನ ನಮಗೆ ಮೈಂಡ್ ಹೆಂಗೆ ಓಪನ್ ಅಪ್ ಆಗಿರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಎಲ್ಲರ ಹತ್ರನೂ ನಾವು ಫ್ರೀಯಾಗಿ ಮಾತಾಡಬೇಕು, ಮೈಂಡ್ ಓಪನಿಂಗ್ ಆಗಿ ಮಾತಾಡಬೇಕು. ಮತ್ತು ಯಾವಾಗಲೂ ನಾವು ಇನ್ವಾಲ್ವ್ ಆಗಿರಬೇಕು, ಆಚೆಗಡೆ ಎಲ್ಲ ಥಿಂಕ್ ಮಾಡಬಾರ್ದು. ಯಾವಾಗಲೂ ನಾವು ಔಟ್ ಆಫ್ ಬಾಕ್ಸ್ ಥಿಂಕ್ ಮಾಡಬೇಕು. ಆಮೇಲೆ ನಾವು motivation ತೊಗೊಳ್ಬೇಕು, ಬೇರೆಯವರಿಂದ ನಾವು ಏನೇ ಎಲ್ಲ ಕಲ್ತ್ಕೊಬೇಕು, ಬರೀ ನಮ್ಮಿಂದ ಮಾತ್ರ ಅಲ್ಲ, ಬೇರೆಯವರಿಂದನೂ ಕಲ್ತ್ಕೊ.